ಕಾಲಜ್ಞಾನ ಗುರೂಜಿಯವರು ಹಲವಾರು ಭವಿಷ್ಯವಾಣಿಗಳನ್ನ ನುಡಿದಿದ್ದಾರೆ. ಮುಂದಾಗಬಹುದಾದಂಥ ಕಾಲಜ್ಞಾನದ ಭವಿಷ್ಯವಾಣಿಗಳ ಪೈಕಿ ಹಲವಾರು ಭವಿಷ್ಯವಾಣಿಗಳು ಇದೇ ರಾಜ್ ನ್ಯೂಸ್ ಅಲ್ಲಿ ನುಡಿದು ಸತ್ಯ ಆಗಿರುವುದನ್ನು ಕೂಡ ನಾವು ಕಂಡಿದ್ದೇವೆ. ಈಗ ಮೊನ್ನೆ ತಾನೇ ಕೆಲವೇ ಕೆಲವು ದಿನಗಳ ಹಿಂದೆ ಕಳೆದ ತಿಂಗಳು ಮಹತ್ವದ ಭವಿಷ್ಯವೊಂದನ್ನ ನುಡಿದಿದ್ರು ಗುರುಗಳು. ಕಾಲಜ್ಞಾನಿ ಗುರೂಜಿ ಹೇಳಿದಂತೆ ಮಹತ್ವದ ಕಾಲಜ್ಞಾನದ ಭವಿಷ್ಯ ಈಗ ಗೋಚರ ಆಗ್ತಾ ಇದೆ. ರಾಜಕಾರಣಿಗಳಿಗೆ ಗಂಡಾಂತರ ಇದೆ, ಹಲವಾರು ರಾಜಕಾರಣಿಗಳಿಗೆ ಗಂಡಾಂತರ ಇದೆ. ಎರಡನೇ ಜಾರಕಿಹೊಳಿಯಂತೆ ಕೆಲವೊಂದಷ್ಟು ನಾಯಕರ ವಿಚಾರಗಳು ಕೂಡ ಬಯಲಿಗೆ ಬರುತ್ತೆ ಅಂಥೇಳಿ ಭವಿಷ್ಯವಾಣಿಯಲ್ಲಿ ಕಾಲಜ್ಞಾನ ಗುರೂಜಿ ಅವರು ಭವಿಷ್ಯವಾಣಿಯನ್ನ ನುಡಿದಿದ್ರು. ರಾಜಕಾರಣಿಗಳೇ ಡೇಂಜರ್ ಡೇಂಜರ್, ಹುಷಾರಾಗಿರಿ ಅಂತ ಕೂಡ ಹೇಳಿದ್ರು. ಈಗ ಗುರೂಜಿ ಅವರು ಹೇಳಿದಂತ ಕಾಲಜ್ಞಾನ ನಿಜವಾಗುವಂತ ಕಾಲ ಸಮೀಪವಾಗ್ತಾ ಇದೆ. ಕಳೆದ ತಿಂಗಳು ಗುರೂಜಿಯವರು ಇದೇ ರೀತಿ ನಮ್ಮ ಕಾರ್ಯಕ್ರಮದಲ್ಲಿ ಮಾತನಾಡಬೇಕಾದ್ರೆ ಹೇಳಿದ್ರು, ಒಂದಷ್ಟು ಗ್ರಹಗತಿಗಳು ಬದಲಾಗ್ತಾ ಇದೆ, ಆ ಕಾರಣಕ್ಕಾಗಿ ಕೆಲವೊಂದಷ್ಟು ನಾಯಕರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಆತಂಕ ಎದುರಾಗತ್ತೆ, ಒಂದಲ್ಲ ಒಂದು ರೀತಿಯ ಸಂದಿಗ್ಧ ಪರಿಸ್ಥಿತಿಗಳಿಗೆ ಸಿಲುಕು ಹಾಕಿಕೊಳ್ತಾರೆ. ಕೆಲವೊಂದು ನಾಯಕರು ತಮ್ಮದೇ ಆದಂತ ರಾಜಕೀಯ ಷಡ್ಯಂತ್ರಗಳನ್ನ ಮಾಡೋಕ್ ಹೋಗಿ ಅವರು ಕೂಡ ಸಿಕ್ಕಿ ಬೀಳ್ತಾರೆ. ಒಟ್ಟಲ್ಲಿ ರಾಜಕಾರಣಿಗಳಿಗೆ ಈ ಸಮಯ ಒಂದು ಆತಂಕದ ಸಮಯ, ಬಹಳ ಎಚ್ಚರದಿಂದ ಹೆಜ್ಜೆ ಇಡಬೇಕಾಗತ್ತೆ, ಇಲ್ಲ ಅಂತಂದ್ರೆ ಬಹಳ ದೊಡ್ಡ ಮಟ್ಟದ ಗಂಭೀರ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ ಅಂತ ಹೇಳಿ ಈ ಗ್ರಹಗತಿಗಳ ಬದಲಾವಣೆ ವಿಚಾರದಲ್ಲಿ ಮೊನ್ನೆ ಕಾಲಜ್ಞಾನದ ಭವಿಷ್ಯ ನುಡಿಬೇಕಾದ್ರೆ ಗುರುಗಳು ಹೇಳಿದ್ರು. ಈಗ ಅದರಂತೆ ಹನಿ ಟ್ರಾಪ್ ವಿಚಾರ ಒಂದು ಬಹಳ ಸದ್ದು ಮಾಡ್ತಾ ಇದೆ. ಗುರೂಜಿ ಅವರು ಕಳೆದ ಬಾರಿ ಹೇಳಬೇಕಾದ್ರೆ ಡಿ ಕೆ ಶಿವಕುಮಾರ್ ಅವರ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿದ್ರು. ಅವ್ರಿಗೂ ಕೂಡ ಈ ಸಮಯ ಸೂಕ್ತವಾಗಿಲ್ಲ, ಸಾಕಷ್ಟು ಆತಂಕಗಳನ್ನ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ ಅಂತ ಕೂಡ ಹೇಳಿದ್ರು. ಅಂತೆ ಈಗ ಒಂದಷ್ಟು ವಿಚಾರಗಳು ಬೆಳಕಿಗೆ ಬಂದಿದ್ದಾವೆ. ಆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸ್ವತಃ ಗುರೂಜಿ ಅವರು ಈಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ ಮಾತಾಡೋದಕ್ಕೆ. ಗುರುಜಿ ನಮಸ್ಕಾರ.
ನಮಸ್ಕಾರ ವಿಜಿ.
ಗುರುಜಿ, ಮೊನ್ನೆ ತಾನೇ ನೀವು ಹೇಳ್ತಾ ಇದ್ರಿ ಗ್ರಹಗತಿಗಳ ಬದಲಾವಣೆ ಆಗ್ತಾ ಇದೆ, ಕೆಲವೊಂದಷ್ಟು ರಾಜಕಾರಣಿಗಳಿಗೆ ಬಹಳ ದೊಡ್ಡ ಮಟ್ಟದ ಆತಂಕ ಎದುರಾಗುತ್ತೆ, ಒಂದಷ್ಟು ವಿಚಾರಗಳಲ್ಲಿ ರಾಜಕಾರಣಿಗಳು ತಲೆ ತಗ್ಗಿಸಬೇಕಾದಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗುವ ಸಾಧ್ಯತೆಗಳಿದೆ ಅಂತ ಕೂಡ ಹೇಳ್ತಾ ಇದ್ರಿ.
ಹೌದು, ಸತ್ಯ. ಹೌದು
ಈಗ ಅಂತಹ ಒಂದಷ್ಟು ಘಟನೆಗಳು ಕಂಡು ಬರ್ತಾ ಇದೆ ಗುರುಜಿ, ಇದಕ್ಕೆ ಏನ್ ಹೇಳ್ತಿರ್ತಾವು?
ಹೌದು ವಿಜಿ. ವಿಜಿ, ಇದು ಏನಿದೆ ಅಂದ್ರೆ ಇವಾಗಿರುವಂತ ಕಾರ್ಮೋಡ ಕೇವಲ ಜಾಸ್ತಿ ಅಂದ್ರೆ ಜಾಸ್ತಿ ಇರೋದಂದ್ರೆ ಈ ಪೊಲಿಟಿಕಲ್ ಲೀಡರ್ಸ್, ಅಂದ್ರೆ ಯಾರೆಲ್ಲ ಒಂದು ರಾಜ್ಯದಲ್ಲಿ ಗಣ್ಯ ರಾಜಕಾರಣಿಗಳಿದಾರೋ, ಅಂದ್ರೆ ಇದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹಿಡ್ಕೊಂಡು ಪ್ರಧಾನಮಂತ್ರಿವರೆಗೂನು ಇದು ಕಾರ್ಮೋಡ ಅನ್ನೋದಿದೆ.
ಹಾ ಹೌದೌದು, ರಾಷ್ಟ್ರಾದ್ಯಂತ ಎಲ್ಲ ರಾಜಕಾರಣಿಗಳಿಗೂ ಇದೇ ರೀತಿ ಭಯದ ವಾತಾವರಣ ಇದೆ ಅಂತ ಹೇಳಿದ್ರಿ ನೀವು.
ಎರಡು ತರನಾದ ಎರಡು ಹೌದು, ಇದು ಎರಡು ರೀತಿಯಿಂದ ಆಗತ್ತೆ. ಒಂದು, ಇದರ ಅವ್ರ ಪೊಲಿಟಿಕಲ್ ಕರಿಯರ್ ಡೆತ್ ಆದ್ರೂ ಅವ್ರ ಡೆತ್ತೆ, ಎರಡನೇದು ಅವ್ರ ಡೆತ್ಗಳು, ಅಂದ್ರೆ ಎರಡು ಮಾತ್ರ ಶತಸಿದ್ಧ.
ಹಾ ಹಾ
ಇದು ಏನ್ ನೋಡ್ತಾ ಇದೆಯಲ್ಲ, ಇದು ಏನೇನು ಅಲ್ಲ, ಜಸ್ಟ್ ಸ್ಟಾರ್ಟಿಂಗ್. ಇದು ಸ್ಟಾರ್ಟಿಂಗು ಅಲ್ಲ, ಇದು ಇನ್ನೂ ಸ್ಟಾರ್ಟಿಂಗ್ ಪಾಯಿಂಟ್ ಜಾಸ್ತಿ ಇದೆ.
ಹ್ಮ್ ಹ್ಮ್
ಮುಂದ್ ಬರುವಂತಹ ಯುಗಾದಿ ಒಳಗಡೆನೆ ದೊಡ್ಡ ದೊಡ್ಡ ತಲೆನೇ ಉರುಳೋಗ್ಬಿಡ್ತವೆ, ದೊಡ್ಡ ದೊಡ್ಡವರೇ ಹೋಗ್ಬಿಡ್ತಾರೆ. ರಾಜಕಾರಣ, ರಾಜಕಾರಣಿಗಳು, ರಾಜಕಾರಣನೇ ಉಲ್ಟಾ ಪಲ್ಟಾ ಆಗ್ಬಿಡುತ್ತೆ. ನೀನ್ ಕೇಳು ಕಂಡರಿದ ಹಾಗೆ ಚೇಂಜ್ ಆಗ್ಬಿಡುತ್ತೆ, ಸನ್ನಿವೇಶಗಳು ಚೇಂಜ್ ಆಗ್ಬಿಡುತ್ತೆ. ಯಾಕಷ್ಟೊಂದು ಕಾನ್ಫಿಡೆಂಟ್ ಆಗಿ ನಾನು ಇಷ್ಟೊಂದು ಎರಡು ತಿಂಗಳಿಂದ ಹೋದ ಫೆಬ್ರವರಿಯಿಂದ ಫಸ್ಟ್ ಫೆಬ್ರವರಿ ಫಸ್ಟ್ ವೀಕಲ್ಲಿ ಅಲರ್ಟ್ ಕೊಟ್ವಿ, ಲಾಸ್ಟ್ ವೀಕಲ್ಲಿ ಅಲರ್ಟ್ ಕೊಟ್ವಿ, ಮಾರ್ಚ್ ಫಸ್ಟ್ ವೀಕಲ್ಲಿ ಡೇಂಜರ್ ಅಂತ ಕೊಟ್ಟೆ, ಸೆಕೆಂಡ್ ವೀಕಲ್ಲಿ ಡೇಂಜರ್ ಅಂತ ಕೊಟ್ಟೆ.
ಹೌದು.
ಯಾಕೆ ಇಷ್ಟು ಕಾನ್ಫಿಡೆಂಟ್ ಅಲ್ಲಿ ಹೇಳ್ತಿದ್ವಿ ಅಂತಂದ್ರೆ, ಇದೇ ತರ ಗ್ರಹಯುತಿಗಳು ಸಿಕ್ಸ್ಟೀನ್ ಸೆಂಚುರಿಲಿ ಕೂಡ ನಡೆದೋಗಿದೆ. ಅವಾಗ ನಡೆದಾಗ ಏನಾಯ್ತು, ದಕ್ಷಿಣ ಭಾರತದ ಪ್ರಭಾವಿ ರಾಜಕಾರಣಿಗಳ ರಾಜಕ ರಾಜಕ ರಾಜಕೀಯದ ಮೇಲೆ ಎಫೆಕ್ಟ್ ಆಗಿ ದಕ್ಷಿಣ ಭಾರತ ರಾಜಕೀಯನೇ ಉಲ್ಟಾ ಪಲ್ಟಾ ಆಗೋಯ್ತು. ಸೊ ಹಂಗೆ ಇವಾಗ ಏನಾಗುತ್ತೆ, ಅವಾಗ ರಾಜಕಾರಣಿಗಳದ್ದು ಡೈರೆಕ್ಟ್ ಫೈಟ್ ಆಗ್ತಿತ್ತು, ಅವ್ರ ಅಸಾಸಿನೇಷನ್ ಹಿಂಗೆಲ್ಲ ಆಗ್ತಿತ್ತು.
ಹ್ಮ್ ಹ್ಮ್
ಬಟ್ ಇವಾಗ ಕಾಲಮಾನ ಸ್ವಲ್ಪ ಪರಿವರ್ತನೆ ಆದಾಗಿಂದ ಅದು ಸಾಫ್ಟ್ ರೀತಿಯಿಂದ ಡೆತ್, ಯಾವ ತರ ಈ ಪೊಲಿಟಿಕಲ್ ಪೊಲಿಟಿಕಲ್ ಕರಿಯರ್ ಡೆತ್ ಆಗ್ಬೋದು, ಯಾವ ತರ ಸ್ಕ್ಯಾಮ್ಸು, ಸ್ಕ್ಯಾಂಡಲ್ಲು, ಸಿಡಿನೋ, ಹಾಡು ಮೂಳೇನೋ, ಒಟ್ಟಿನಲ್ಲಿ ಸಾಫ್ಟ್ ರೀತಿಯಿಂದ ಸ್ವಲ್ಪ ಕಾಲಮಾನ ಪರಿವರ್ತನೆ ಆಗಿದೆ. ಸೊ ಹಂಗೆ ನಮ್ಮ ಪ್ರೆಡಿಕ್ಷನ್ ಕೂಡ ಅದರ ತಕ್ಕಂತೆ ಸ್ವಲ್ಪ ಚೇಂಜ್ ಮಾಡ್ಕೊಂಡು ನಾವು ಹೇಳ್ಬೇಕಾಗತ್ತೆ. ಆಗೋದಾಗೋದು ಮಾತ್ರ ಗ್ಯಾರಂಟಿ, ಅಂದು ನಡೀತಿದೆ, ಈ ಒಂದು ನಡೀತೆ. ಯಾಕಂದ್ರೆ ಈ ಗ್ರಹಗಳು ಯಾರಿಗೂ ಬಿಟ್ಟಿಲ್ಲ, ನಡಿಬೇಕ ನಡಿಲೇಬೇಕು. ಅಷ್ಟು ಸಿದ್ಧಾಂತ ಕರ್ನಾಟಕದೊಂದೇ ಅಂತಲ್ಲ, ಇಡೀ ಒಂದು ದೇಶದ ಪಾಲಿಟಿಕ್ಸ್ ಚೇಂಜ್ ಆಗ್ಬಿಡುತ್ತೆ. ಅದೊಂದೇ ಅಂತಲ್ಲ, ಇದು ಕೂಡ ಗ್ರಹಗಳು ಕೇವಲ ಕರ್ನಾಟಕ ಅಥವಾ ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ಜಗತ್ತಿಗೆ ಎಫೆಕ್ಟ್ ಇರೋದ್ರಿಂದ ಇಡೀ ಜಗತ್ತಲ್ಲಿ ಯಾರ್ಯಾರು ಎಲ್ಲೆಲ್ಲಿ ದೊಡ್ಡ ದೊಡ್ಡ ಪೊಲಿಟಿಷಿಯನ್ಸ್ ಇದ್ದಾರೋ ಅವ್ರು ಎಲ್ಲರಿಗೂ ಈ ತರ ಗಂಡಾಂತರಗಳು ಕಾದಿದೆ.
ಗುರುಜಿ, ನೀವು ಹೇಳುವಂತಹ ವಿಚಾರದಲ್ಲಂತೂ ರಾಜ್ಯ ರಾಜಕಾರಣದಲ್ಲಿ ಬಹಳ ದೊಡ್ಡ ಹೆಸರು ಮಾಡಿರುವಂತಹ ಕೆಲವೊಂದಷ್ಟು ನಾಯಕರುಗಳಿಗೆ ಸ್ವಲ್ಪ ಮಟ್ಟಿಗೆ ಇವಾಗ ನಾವು ನೋಡ್ತಾ ಇದೀವಿ. ಒಂದಷ್ಟು ಎಚ್ ಡಿ ಕುಮಾರಸ್ವಾಮಿ ಅವರ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಭೂ ಒತ್ತುವರಿ ಆಗ್ತಾ ಇರೋದಾಗಿರ್ಬೋದು, ಈ ಕಡೆ ಒಂದಷ್ಟು ಕೆ ಎನ್ ರಾಜಣ್ಣ ಅವರೀಗ ಗಂಭೀರ ಆರೋಪ ಮಾಡ್ತಾ ಇರುವಂತದ್ದಾಗಿರ್ಬೋದು.
ಹೌದು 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 ಹೌದು
ಆ ಈ ರೀತಿಯ ಒಂದಷ್ಟು ಬೆಳವಣಿಗೆಗಳು ಇವೆಲ್ಲ ಇನ್ನು ಶಾಂಪಲ್ಗಿಂತ ಕಡಿಮೆನೆ ಅಂತ ಹೇಳ್ತಾ ಇದ್ದೀರಿ. ಇದರ ಪ್ರಭಾವ ಇನ್ನು ಯುಗಾದಿ ಒಳಗಡೆ ದೊಡ್ಡ ದೊಡ್ಡ ಘಟನೆಗಳು ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ದೀರಿ.
ಹೌದು
ಯುಗಾದಿ ಬಹಳ ದೂರ ಇಲ್ಲ ಗುರುಜಿ, ಇನ್ನೊಂದು ವಾರದಲ್ಲೇ ಯುಗಾದಿ ಬರುತ್ತೆ.
ಹೌದು ಹೌದು ಹೌದು. ಏನಂದ್ರೆ ಏನಂದ್ರೆ ವಿಜಿ, ಯುಗಾದಿ ಒಳಗಡೆ ಅನ್ನೋ ಬದಲು ಯುಗಾದಿಯಿಂದನೇ, ಅಂದ್ರೆ ಬರ್ತಾ ಏನ್ ಬರ್ತಾ ಇದೆಯಲ್ಲ ಈ ತರ ಸನ್ನಿವೇಶ ಹೊತ್ತು ತರ್ತಾ ಇದೆ. ಅಂದ್ರೆ ಇವಾಗ ಟ್ರಿಗ್ಗರ್ ಆಗಿದೆ, ಇವಾಗ ಏನಿದೆಯಲ್ಲ ಪೊಸಿಷನ್ ಟ್ರಿಗ್ಗರ್ ಆಗಿದೆ.
ಹ್ಮ್
ಮುಂದಿನ ಯುಗಾದಿ ಒಳಗಡೆನೆ ಸುಮಾರು ತಲೆಗಳು ಚೇಂಜ್ ಆಗ್ಬಿಡ್ತವೆ.
ಹ್ಮ್
ಇವಾಗ ಏನಂದ್ರೆ ಇವಾಗ ಆಲ್ಮೋಸ್ಟ್ ಟ್ರಿಗರ್ ಆಗೋಗ್ಬಿಟ್ಟಿದೆ, ಯುಗಾದಿ ಒಳಗಡೆ ಟ್ರಿಗರ್ ಆಗಿದೆ, ಬೇರು ಬೀಜ ಹೂಣ್ಬಿಟ್ಟಿದೆ. ಮುಂದ್ ಬರೋ ದಿನಗಳಲ್ಲಿ ಇದು ಯಾವ್ಯಾವ ಆಯಾಮ ತಗೊಳ್ತಾ ಗೊತ್ತಿಲ್ಲ.
ಹ್ಮ್ ಹ್ಮ್
ಆದ್ರೆ ಒಂದು ಮಾತ್ರ ಸಿದ್ಧಾಂತ, ಇವಾಗ ಇರುವಂತಹ ಕೆಲವೊಂದು ದೊಡ್ಡ ದೊಡ್ಡ ತಲೆಗಳು ಇರಲ್ಲ.
ಅದರಲ್ಲೂ ಕೂಡ ನಾನು ಪದೇ ಪದೇ ಫೆಬ್ರವರಿ ಫಸ್ಟ್ ವೀಕ್ ಇಂದ ಹೇಳ್ತಿದ್ದೀನಿ, ಡಿ ಕೆ ಶಿವಕುಮಾರ್ ಅವ್ರಿಗೆ ಅಲರ್ಟ್ ಅಂತಾನೆ ನಿಮ್ ಚಾನಲ್ ಹಾಕ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್
ಹುಷಾರಾಗಿರಿ, ಟೈಮ್ ಸರಿ ಇಲ್ಲ ಅಂತಾನು ಹಾಕಿದ್ದೀನಿ. ಶತ್ರುಗಳ ಮಹಾ ಸಂಚ ಸಂಚಕ ಇದೆ. ಮಹಾ ಸಂಚಕ ಅಂದ್ರೆ ಯಾವ ತರ ಅಂದ್ರೆ, ಅವರು ಏನು ಅಪೇಕ್ಷೆ ಪಡ್ತಾ ಇದ್ದಾರೋ ಸಿ ಎಂ ಕುರ್ಚಿ, ಆ ಸಿ ಎಂ ಕುರ್ಚಿಗೂ ಕೂಡ ಸಿಗದೇ ಇರುವ ಹಾಗೆ ದೊಡ್ಡ ಮಟ್ಟ ಸಂಚು, ಅವ್ರಿಗೆ ಗೊತ್ತಿರದೆ ಅವ್ರ ಹಿಂದೆ ಸಂಚುಗಳು ನಡೀತಾ ಇದಾವೆ ಕೆಲವೊಂದೆಲ್ಲ. ಸೊ ಅದು ಇವೆಲ್ಲ ಮುಂದೆ ದಿನಗಳಲ್ಲಿ ಎಕ್ಸ್ಪ್ಲೋರ್ ಆಗ್ಬಿಡುತ್ತೆ.
ಹ್ಮ್ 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 ಗುರುಜಿ, ಅದ್ರ ಜೊತೆ ಜೊತೆಗೆ ಈಗ ರಾಜಕೀಯದ ಹೊರತಾಗಿ ಕೂಡ ತಾವು ಒಂದಷ್ಟು ವಿಚಾರಗಳನ್ನು ಹೇಳಿದ್ರಿ. ಪ್ರಾಕೃತಿಕವಾಗಿ ಒಂದಷ್ಟು ದೊಡ್ಡ ಮಟ್ಟದ ಅವಘಡಗಳಾಗಬಹುದು, ಅದರಿಂದ ಕೂಡ ಜನ ಎಚ್ಚೆತ್ಕೊಳ್ಬೇಕಾಗಿದೆ.
ಹೌದು ಹೌದು
ಅದ್ರ ಜೊತೆಗೆ ಒಂದಷ್ಟು ಈ ಸೋಂಕು ಆಧಾರಿತ ರೋಗಗಳ ಸಂಬಂಧ ಕೂಡ ಹೇಳಿದ್ರಿ.
ಹೌದು
ಆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಗುರುಜಿ.
ಹೌದು. ನಾನು ನಿಮ್ ಚಾನಲ್ ಹೇಳಿದಾಗ ಯು ಎಸ್ ಅಲ್ಲಿ ಎಷ್ಟು ಪ್ರಾಕೃತಿಕ ವಿಕೋಪ ಆಯ್ತಂದ್ರೆ ಅಲ್ಲಿ ಜನಗಳೇ ಹೇಳ್ತಾರೆ, ಇಲ್ಲಿ ಬಿಲ್ಡಿಂಗ್ ಇತ್ತು ಇವತ್ತು ಬಿಲ್ಡಿಂಗ್ ಇಲ್ಲ, ಇಲ್ಲಿ ಬೆಟ್ಟ ಇತ್ತು ಇವತ್ತು ಬೆಟ್ಟ ಇಲ್ಲ.
ಹ್ಮ್
ನಾವು ನಿಮ್ ಚಾನಲ್ ಅಲ್ಲಿ ಏನ್ ವರ್ಡ್ ಯೂಸ್ ಮಾಡಿದ್ವೋ ಅಲ್ಲಿ ಪ್ರಜೆಗಳು ಅದೇ ವರ್ಡ್ ಯೂಸ್ ಮಾಡ್ತಿದ್ದಾರೆ, ಅದೇ ವರ್ಡ್ ಯೂಸ್ ಮಾಡಿ ಅದೇ ತರ ಹೇಳ್ತಾ ಇದ್ದಾರೆ.
ಹ್ಮ್
ಅಂದ್ರೆ ಜಸ್ಟ್ ಅದು ಕೂಡ ಒಂದು ಸ್ಯಾಂಪಲ್. ಈ ಯುಗಾದಿಯಿಂದ ಶುರುವಾಗಿದ್ದು ಮುಂದಿನ ಯುಗಾದಿ ಬರುವವರೆಗೂ ಅಂದ್ರೆ ಆಲ್ಮೋಸ್ಟ್ ಒನ್ ಇಯರ್ ಒಳಗಡೆನೆ ಪ್ರಕೃತಿಯು ಕಂಡು ಕೇಳೋದ್ರೆ ಚೇಂಜ್ ಆಗುತ್ತೆ, ರಾಜಕೀಯ ಕಂಡು ಕೇಳೋದು ಚೇಂಜ್ ಆಗುತ್ತೆ. ಯಾರು ಸತ್ಯವಂತರಿರ್ತಾರೋ, ಯಾರು ಧರ್ಮದಿಂದ ಇರ್ತಾರೋ ಅಂತವ್ರು ಮಾತ್ರ ಉಳ್ಕೊಳ್ತಾರೆ. ಯಾರು ಅಧರ್ಮ ಮಾಡ್ಕೊಂಡು ತಲೆ ಒಡ್ಕೊಂಡು ಜೀವಿಸ್ತೀನಿ ಅಂತ ಇದ್ದಾರೋ ಅಥವಾ ಯಾವ್ದೆಲ್ಲ ಇದು ಇನ್ನೂ ಇದು ಒಂದು ಕೂಡ ಹೇಳಿದ್ದೆ ಏನಂದ್ರೆ, ಹಿಂದೆ ನಡೆದಂತ ದೊಡ್ಡ ದೊಡ್ಡ ಸ್ಕ್ಯಾಮ್ಗಳು, ಕೆಲವು ಸ್ಕ್ಯಾಂಡಲ್ಗಳು ಅಚಾನಕ್ ಹೊರಗೆ ಬರುತ್ತೆ ಅಂತ ಹೇಳಿದ್ವಿ. ಇವಾಗ ನೋಡ್ಬೋದು, ದಕ್ಷಿಣ ಭಾರತದಲ್ಲಿ ದೊಡ್ಡ ಕ್ರಾಂತಿನೇ ಎದ್ದು ಬಿಟ್ಟಿದೆ.
ಹೌದು ಹೌದು ಹ್ಮ್ ಹೌದು ಹೌದು
ಸೌಜನ್ಯ ಕೇಸ್ ದೊಡ್ಡ ಕ್ರಾಂತಿಯಾಗಿತ್ತು. ನಾವು ಹೇಳೋಕ್ಕಿಂತ ಮುಂಚೆ ಯಾವ ಇರಲಿಲ್ಲ, ಎಲ್ಲೋ ಒಂದ್ ಮಕಾಡೆ ಮಲಗ್ಬಿಟ್ಟಿತ್ತು ಸೌಜನ್ಯ ಕೇಸ್ ಅನ್ನೋದು. ನಾವು ಹೇಳಿ ಆಗಿ ಒಂದ್ ವಾರ ಎರಡು ವಾರಕ್ಕೆಲ್ಲ ದೊಡ್ಡ ಕ್ರಾಂತಿನ ಸೃಷ್ಟಿಯಾಗಿದೆ.
ಹೌದು
ಇದು ಕೂಡ ಮುಂಬರುವ ದಿನಗಳಲ್ಲಿ ದೊಡ್ಡ ಆಯಾಮ ಪಡ್ಕೊಂಡ್ಬಿಡುತ್ತೆ. ಯಾಕಂದ್ರೆ ಮಹಾಕ್ರಾಂತಿ ಸ್ವರೂಪ ತೊಗೊಳ್ಳುವಂತ ಚಾನ್ಸಸ್ ಇದು ಕೂಡ ಇದೆ. ಯಾಕಂದ್ರೆ ಈಗ ಮತ್ತೆ ಇನ್ನೊಂದ್ಸಲ ಚೇತಾವಣಿ ಕೊಡ್ತಾ ಇದ್ದೇನೆ ಎಲ್ಲರಿಗೂ. ಯಾವ ತರ ಅಂದ್ರೆ, ಎರಡು ಪಂಥಗಳು, ಎರಡು ಪಂಗಡಗಳು, ಒಂದು ಇದೆ ಅಂತ ಪ್ರೂವ್ ಮಾಡುತ್ತೆ, ಒಂದು ಇಲ್ಲ ಅಂತ ಪ್ರೂವ್ ಮಾಡುತ್ತೆ, ಒಂದು ಇದೆ ಅನ್ನತ್ತೆ, ಒಂದು ಇಲ್ಲ ಅನ್ನತ್ತೆ. ಒಂದ್ ಎರಡು ಪಂಗಡಗಳ ಮಧ್ಯೆ ಇಡೀ ಭಾರತನೇ ವಿಭಜನೆ ಆಗ್ಬಿಡುತ್ತೆ.
yes yes
ಅಷ್ಟು ಮಟ್ಟಿಗೆ ಈ ಯುಗಾದಿಯಿಂದ ಮುಂದಿನ ಯುಗಾದಿ ಒಳಗೆ ನಡೆಯುತ್ತೆ ಇದು.
my god Guruji, thank you ಕರೆ ಮಾಡಿ ನಮ್ಮ ಜೊತೆ ನಾವು ನಮ್ಮ ನಮ್ಗೆ ಈ ಎಲ್ಲ ವಿಚಾರಗಳನ್ನ ನಮ್ಮ ಜೊತೆ ನೀವು ಹಂಚಿಕೊಂಡಿದ್ದಕ್ಕೆ. ಒಟ್ನಲ್ಲಿ ಶ್ರೀ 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 ಕಿರಣ್ ಕುಮಾರ್ ಗುರೂಜಿ ಅವರು ಸತತವಾಗಿ ಭವಿಷ್ಯಗಳನ್ನ ಹೇಳ್ತಾ ಬರ್ತಾ ಇದ್ದಾರೆ, ಮುಂದಾಗಬಹುದಾದಂತ ಭವಿಷ್ಯವಾಣಿಯನ್ನ ನುಡಿತಾ ಬರ್ತಾ ಇದ್ದಾರೆ. ಹೀಗಾಗಿ.